Audio Jungle.
Lakshmeshwar ಪಟ್ಟಣಕ್ಕೆ ಗದಗ ಜಿಲ್ಲೆಯ ನೂತನ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಭೇಟಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯಕ್ಕೆ ನೂತನ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ರವರು ಭೇಟಿ ನೀಡಿ ಮಾಹಿತಿ ಪರಿಶೀಲಿಸಿದರು. ಪಟ್ಟಣದ ತಹಶೀಲ್ದಾರ್ ಕಚೇರಿಗೆ ನಿಗದಿಪಡಿಸಿದ ಸ್ಥಳವನ್ನು ವೀಕ್ಷಣೆ ಮಾಡಿದರು. ಪಟ್ಟಣದ ಪುರಸಭೆಗೆ ಭೇಟಿ ನೀಡಿ ಮುಖ್ಯ ಅಧಿಕಾರಿಗಳ ಮೂಲಕ ಪಟ್ಟಣದ ಅಭಿವೃದ್ಧಿಯ ವಿಚಾರವಾಗಿ ಮಾಹಿತಿ ಪಡೆದರು. ಗದಗ ಜಿಲ್ಲೆಗೆ ಅಧಿಕಾರವಹಿಸಿಕೊಂಡ ಮೊದಲ ಬಾರಿಗೆ ಶುಕ್ರವಾರ ಪಟ್ಟಣದ ಪುರಸಭೆಗೆ ಹಾಗೂ ತಹಸೀಲ್ದಾರ್ ಕಚೇರಿಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳು ಪಟ್ಟಣದ ಪುರಸಭೆಯಿಂದ ನಡೆಯುತ್ತಿರುವ ನಗುರ್ತಾನದ ಕಾಮಗಾರಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾರ್ಯಗಳ ಪರಿಶೀಲನೆ ನಡೆಸಿದರು. ನಗುರುತನ ಕಾಮಗಾರಿ ವಿಳಂಬವಾಗುತ್ತಿರುವ ಕಾರಣದಿಂದ ಹಾಗೂ ಕಳಪೆ ಮಟ್ಟದ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು ನಗರದ ಶರಣು ಗೋಡಿ ಮತ್ತು ನಾಗೇಶ್ ಆಮ್ರಾಪುರ್ ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತಂದು ಗುತ್ತಿಗೆದಾರರನ್ನು ಕಪ್ಪುಪಟ್ಟಿಗೆ ಸೇರಿಸಲು ಆಗ್ರಹಿಸಿದರು. ಪತನಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಿದ್ದು ಶೀತಲಗೊಂಡಿರುವ ಪೈಪ್ ಲೈನ್ ಬದಲಿಸಿ ಹೊಸ ಪೈಪ್ ಲೈನ್ ಅಳವಡಿಸಲು ಹಾಗೂ ಒಳಚರಂಡಿ ಯೋಜನೆ ಕಳಪೆ ಕಾಮಗಾರಿಯಾಗಿದ್ದು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಪುರಸಭೆಯ ಎಲ್ಲಾ ಆಡಳಿತ ವಿಭಾಗಗಳನ್ನ ಪರಿಶೀಲಿಸಿ ಅವಶ್ಯಕತೆ ಇರುವ ಸಿಬ್ಬಂದಿಗಳ ಕೊರತೆ ಹಾಗೂ ಸಿಬ್ಬಂದಿಗಳ ಸಂಬಳ ವಿಚಾರವಾಗಿ ಚರ್ಚಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ವಾಸುದೇವಸ್ವಾಮಿ, ಪುರಸಭೆ ಆಡಳಿತ ಅಧಿಕಾರಿ ವೆಂಕಟೇಶ್, ಮುಖ್ಯಾಧಿಕಾರಿ ಮಹೇಶ ಹಡಪದ, ಪುರಸಭೆ ಸದಸ್ಯರಾದ ಶಿಕಂದರಬಾಷಾ ಭಾಷಾ ಕಣಕೆ, ಫಿರ್ದೋಶ್ ಶಾಡೂರು ಸೇರಿದಂತೆ ಪುರಸಭೆಯ ಸಿಬ್ಬಂದಿ ವರ್ಗದವರು ಇದ್ದರು. Somanna Yattinahalli, Puligere news T V channel, Gadag.
ಅವ್ರಿಗೆ ರಾಜಕಾರಣಿಗಳಿಗೆ ದಯವಿಟ್ಟು ಅದೊಂದು ಕೆಲಸವನ್ನು ಮಾಡಿ. ಮಿನಿ ವಿಧಾನಸೌಧಕ್ಕೆ ಸೈಟನ್ನು ನೋಡ್ಯಾರ ಅಂತದ ಇಲ್ಲಿ ಸ್ವಲ್ಪ ಲೋಕಲ್ ಅವ್ರಿಗೆ ಅಭಿಪ್ರಾಯ ತೊಗೊಂಡು ಅದನ್ನೂ ಒಂದು ಮಾಡ್ಬೇಕು. ಮಿನಿ ವಿಧಾನಸೌಧ ಇಂಪಾರ್ಟೆಂಟ್. ಯಾಕಂದ್ರೆ ಕೇಳಿ ಈಗ ಎಲ್ಲೋ ಒಂದೊಂದು ಕಚೇರಿ ಹಳ್ಳಿಯಿಂದ ಬರೋ ಜನರಿಗೆ ತಹಸೀಲ್ ಆಫೀಸ್ಗೆ ಹೋಗ್ಬೇಕಂದ್ರೆ ಹೋಗ್ತಾ ಎಂಬತ್ತು ರೂಪಾಯಿ ಬರ್ತಾ ಎಂಬತ್ತು ರೂಪಾಯಿ ಕೊಡ್ಬೇಕು. ನಿಯರೆಸ್ಟ್ನಾಗೂ ಇಲ್ಲ, ತಹಸೀಲ್ ಆಫೀಸ್ ಹೋಯ್ತು ನಿಯರೆಸ್ಟ್ನಾಗಿಲ್ಲ. ಮೊದಲು ಇಲ್ಲೊಂದು old A P M C ಬಿಲ್ಡಿಂಗ್ನಾಗಿತ್ತು. ಈಗ ಅದು ಅದು ಅಂದ್ರೆ ಡೆಮಾಲಿಷ್ ಸ್ಟೇಜ್ನಾಗಿತ್ತು. ಅದನ್ನ ಏನಾರ ಟೆಂಪ್ರರಿ.